Hello my dear YouTube family, welcome back to Neetha Tarot reading. But ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಕಷ್ಟು ಜನ ಕಮೆಂಟಲ್ಲಿ ಹಾಕಿದ್ರಿ, ಅಂಗಡಿ ಮುಂಗಟ್ಟುಗಳು ವ್ಯಾಪಾರಗಳು ಆಗ್ತಾ ಇಲ್ಲ, ಅದಕ್ಕೇನಾದರೂ ಒಂದು remedy ಕೊಡಿ ನನಗೆ ಅಂತ ಹೇಳಿ ಸಾಕಷ್ಟು ಜನ ಇದು ಮಾಡ್ತಿದ್ರಿ. ಎಷ್ಟೋ ಜನ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡಿಕೊಂಡ್ರು ಕೆಲವು ಅಂಗಡಿಗಳಲ್ಲಿ ವ್ಯಾಪಾರಗಳಾಗ್ತಾ ಇರಲ್ಲ. ಕೆಲವು ಮನೆಗಳಲ್ಲಿ ಏನಾಗ್ತಾ ಇರತ್ತೆ ಅಂತ ಹೇಳಿದ್ರೆ, ಯಾರೋ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀರಿ, ಯಾರೋ ಒಬ್ರು ನೆಂಟರೋ ಅಥವಾ ಫ್ರೆಂಡ್ಸೋ ಯಾರೋ ಒಬ್ರು ಬಂದು ಹೋದ್ಮೇಲೆ ಮನೇಲಿ ಕಿರಿಕಿರಿ ಶುರು ಆಗ್ತಾ ಇರತ್ತೆ, ಅಥವಾ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಆರ ಏನಿದೆ, ಎನರ್ಜಿ ಏನಿದೆ ಚೇಂಜ್ ಆಗುತ್ತೆ ಅಂತ ವ್ಯಕ್ತಿಗಳು ಬಂದಾಗ. ಅಂದ್ರೆ ಈ ಕೆಟ್ಟ ದೃಷ್ಟಿಯಿಂದ ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಅವರು ಮನೆ ತುಂಬಾ ಚೆನ್ನಾಗಿದೆ ಅಂತಾನೋ ಅಥವಾ ಈ ರೀತಿ ನಾವ್ ಯಾಕೆ ಇರೋದಕ್ಕಾಗ್ಲಿಲ್ಲ ಅಂತಾನೋ ಏನೋ ಒಂದು ಅನ್ಕೊಂಡು ಹೋದ್ರು ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಏನಾಗತ್ತೆ, ನಿಮ್ಮ ಎನರ್ಜಿ ಎಲ್ಲ ವೀಕ್ ಆಗ್ತಾ ಬರತ್ತೆ. ಅವ್ರು ಎಲ್ಲಿ ಕೂತು ಎದ್ದು ಹೋಗಿರ್ತಾರೋ ಆ ಜಾಗದಲ್ಲೆಲ್ಲ ಒಂದಷ್ಟು ನೆಗೆಟಿವಿಟಿನೇ ನೀವು ಕಾಣ್ಬೋದು. ಸೊ ಇಂಥವ್ರಿಗೂ ಕೂಡ ಇದು ಈ remedy ವರ್ಕ್ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವರು ಮನೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಗಳು ನಡೆದಿರತ್ತೆ, ಆದ್ರೆ ಅದು ಸಾಕಷ್ಟು ಎಲ್ಲೋ ಪೂಜೆ ಪುನಸ್ಕಾರಗಳು ಕೇಳೋದಕ್ಕೆ ಹೋದಾಗ ಅಥವಾ ಯಾರೋ ಭಟ್ರ ಹತ್ರ ಕೇಳೋದಕ್ಕೆ ಹೋದಾಗ ಲಕ್ಷಾಂತರ ರೂಪಾಯಿ ಹಣಗಳನ್ನ ಕೇಳ್ತಾರೆ. ಯಾವುದೇ ರೀತಿ ಸಮಾಧಾನನೇ ಇರಲ್ಲ, ಹಗಲು ರಾತ್ರಿ ಸಮಾಧಾನನೇ ಇರಲ್ಲ. ಎಷ್ಟು ದುಡ್ದು ಬಂದ್ರೂ ಮನೆ ಒಳಗಡೆ ಬರಬೇಕು ಅಂದ್ರೆ ಹಿಂಸೆ ಆಗ್ತಾ ಇರತ್ತೆ. ಅಂಥವ್ರಿಗೂ ಕೂಡ ಈ remedy ವರ್ಕ್ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವ್ರಿಗೆ ಅವರ ಮೈಯಲ್ಲಿಯೇ ನೆಗೆಟಿವ್ ಎನರ್ಜಿ ಇರತ್ತೆ, ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಅದ್ಭುತ remedy ಅಂತಾನೆ ಹೇಳಬಹುದು. ಈ remedy ಮಾಡ್ಕೊಳ್ತಾ ಇದ್ರೆ, ಈ remedy ಮಾತ್ರ ಪ್ರತಿ ರೆಮಿಡಿಗಳು ಸ್ಯಾಟರ್ಡೆ ಆಗ್ತಾ ಇರತ್ತೆ. ಈ ದೃಷ್ಟಿದೋಷ ಅದು ಇದು ನಾನು ಯಾವ್ದು ತೋರಿಸಿರ್ತೀನಿ ಅದು ಸ್ಯಾಟರ್ಡೆ ಆಗಿರುತ್ತೆ. ಬಟ್ ಆದ್ರೆ ಈ remedy ಮಾತ್ರ ಫ್ರೈಡೇನೆ ಮಾಡಬೇಕು. ಶುಕ್ರವಾರ ಮಾಡಿದಾಗ ನಿಮ್ಮ ಬ್ಲಾಕೇಜಸ್ ಎಲ್ಲ ಏನಿದೆ, ಬ್ಲಾಕೇಜಸ್ ಎಲ್ಲ ಓಪನ್ ಆಗಿ ನಿಮ್ಗೆ ಏನು ಬರಬೇಕು ಅಂತ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರಿ, ನೀವು ಹಣಕಾಸಿನ ವಿಚಾರವಾಗಿ ಏನಾದರೂ ನೀವು ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ರೆ, ಅಥವಾ ಈ ಎನಿಮಿ ಶತ್ರುಗಳ ಕಾಟದಿಂದ ನೀವು ಪ್ರಾಬ್ಲಮ್ ಅನುಭವಿಸ್ತಾ ಇದ್ರೆ, ಶತ್ರುಗಳ ಕಾಟದಿಂದ ನೀವು ಮೇಲೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನೋದಾದ್ರೆ ಅಂಥವ್ರಿಗೆ ಇದು ಅದ್ಭುತವಾದ remedy ಅಂತಾನೆ ಹೇಳಬಹುದು. ಕೆಲವರು ಫ್ರೆಂಡ್ಸ್ ರೀತಿ ಇರ್ತಾರೆ, ಕೆಲವು ಸಂಬಂಧಿಕರು ತುಂಬಾ ಆತ್ಮೀಯ ರೀತಿ ನಿಮ್ಮನ್ನ ಮ್ಯಾನುಪ್ಲೇಟ್ ಮಾಡ್ತಾ ಇರ್ತಾರೆ. ಬಟ್ ಆದ್ರೆ ನಿಮ್ಗದು ತಿಳಿಯೋದೇ ಇಲ್ಲ, ಅವರಿಂದನೇ ನನ್ನ ಲೈಫ್ ಈ ತರ ಆಗ್ತಾ ಇದೆ ಅಂತ ಹೇಳಿ. ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗೇ ಈ ರೀತಿಯಾಗಿರುತ್ತೆ, ಕೆಲವ್ರಿಗೆ ಜಲಸಿ, ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ಈ ರೀತಿಯಿಂದ ದೃಷ್ಟಿದೋಷಗಳಿಂದ, ನರದೃಷ್ಟಿ ದೋಷಗಳಿಂದ ಕೂಡ ಅವರು ಮೇಲ್ ಬರೋದಕ್ಕೆ ಆಗ್ತಾ ಇರಲ್ಲ. ಹಾಗೆ ಅಂಗಡಿಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ ವ್ಯಾಪಾರ ತುಂಬಾ ಚೆನ್ನಾಗಾಗ್ಬೇಕು ಅನ್ನೋರ್ಗೆ ಈ remedy ಮಾಡಿ ನೋಡಿ, ಇದರ ರಿಸಲ್ಟ್ ನೀವೇ ನನಗೆ ಹೇಳ್ತೀರಿ. ಅವತ್ತಿನ ದಿನದ ಹಿಂದಿನ ದಿನದಕ್ಕೂ ಮುಂದಿನ ದಿನದಕ್ಕೂ ಲಾಭ ಈ remedy ಮಾಡ್ಕೊಂಡಾಗ ಯಾವ ರೀತಿ ಇರುತ್ತೆ, ಯಾವ ರೀತಿ ಎನರ್ಜಿ ಚೇಂಜ್ ಆಗತ್ತೆ, ಆ ವಾತಾವರಣ ಯಾವ ರೀತಿ ಇರುತ್ತೆ ಅನ್ನೋದು ನೀವು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಹಾಗೆ ಯಾರಿಗೆಲ್ಲ ವಿಪರೀತ ಸಿಟ್ಟು ಬರ್ತಾ ಇರತ್ತೆ, ಕೋಪ ಬರ್ತಾ ಇರತ್ತೆ, ಅಂಥವ್ರಿಗೂ ಕೂಡ ಈ remedy ವರ್ಕ್ ಆಗತ್ತೆ ಅಂತ ಹೇಳ್ಬಹುದು. ಈ remedy ಯಾವುದು ಅಂತ ಕೇಳ್ತೀರಾ? ಎಸ್, ಒಂದು ನೀವು ನಿಂಬೆಹಣ್ಣನ್ನ ತಗೊಳ್ಬೇಕಾಗತ್ತೆ. ಈ ರೀತಿ ನಿಂಬೆಹಣ್ಣನ್ನ ನೀವು ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಅಂಗಡಿ ಮುಂಗಟ್ಟುಗಳಲ್ಲಾಗಿರಬಹುದು. ಇದನ್ನ ಪೂರ್ತಿ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆ ಈ ನಿಂಬೆಹಣ್ಣ ಈ ರೀತಿ ಇಟ್ಕೊಂಡು ಪೂರ್ತಿ ಸುತ್ತಬೇಕಾಗತ್ತೆ. ಎಲ್ಲ ಮೂಲೆ ಮೂಲೆಗಳು, ಬಾತ್ರೂಮಿಂದ ಹಿಡಿದು ಎಲ್ಲ ಕೋಣೆ ಕೋಣೆಗಳಲ್ಲೂ ನೀವು ಸುತ್ತಬೇಕಾಗತ್ತೆ. ಮೊದಲನೆಯದಾಗಿ ಇದು ಎಲ್ಲಿಂದ ಶುರು ಮಾಡಬೇಕು ಅಂದರೆ, ನಿಮ್ಮ ದೇವ್ರ ಮನೆ ಕೋಣೆ ಇದೆಯಲ್ಲ, ಅಲ್ಲಿ ಮೂರು ಬಾರಿ ಈ ರೀತಿ ನಿವಾಳಿಸಿ ಈ ನಿಂಬೆ ಹಣ್ಣನ್ನು ನೀವು ಎಲ್ಲ ರೂಮ್ಗಳಿಗೂ, ಬೆಡ್ರೂಮು ಎಲ್ಲಾನು ತಗೊಳ್ಬೇಕಾಗತ್ತೆ. ತಗೊಳ್ಳುವಾಗ ನಿಮ್ಮ ಮೈಂಡಲ್ಲಿ ಯಾವ ರೀತಿ ಅಂದ್ಕೊಳ್ಬೇಕಾಗತ್ತೆ ಅಂದರೆ, ನಮ್ಮ ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನೆಲ್ಲ ನಾನು ಇದ್ರ ಒಳಗಡೆ ತಗೊಳ್ತಾ ಇದ್ದೀನಿ. ನೆಗೆಟಿವ್, ಕೆಟ್ಟ ಕಣ್ಣುಗಳು, ನರದೃಷ್ಟಿ ಇರೋರು, ಯಾವ್ಯಾವ ಕೆಟ್ಟ ಎನರ್ಜಿ ಇದೆ ಎಲ್ಲ ಈ ನಿಂಬೆ ಹಣ್ಣಿನ ಒಳಗಡೆ ಬರ್ತಾ ಇದೆ ಅನ್ನೋದು ನಿಮ್ಮ ಭಾವನೆ ಆಗಿರಬೇಕು. ಎಲ್ಲಾನು ಇದರಲ್ಲಿ ಬಂದು ಸೇರಿದೆ. ಯಾವ ಕೆಟ್ಟ ಕಣ್ಣು, ಯಾರ ನಿಮಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿರುತ್ತಲ್ಲ, ಯಾರ ಮೇಲೆ ಯಾರು ನಮ್ಮನ್ನು ಏಳಿಗೆ ಆಗೋದಕ್ಕೆ ಬಿಡ್ತಾ ಇಲ್ಲ ಅಂಥವ್ರದ್ದು ಹೆಸರೆಲ್ಲ ಹೇಳ್ಕೊಂಡು ಪ್ರತಿಯೊಂದು ರೂಮ್ ರೂಮ್, ಮನೆ ಮನೆಯಲ್ಲೂ, ಕೋಣೆ ಕೋಣೆಯಲ್ಲೂ ನೀವು ತಗೊಳ್ಬೇಕಾಗತ್ತೆ. ಲಿವಿಂಗ್ ಏರಿಯಾದಿಂದ ಹಿಡಿದು ಬಾತ್ರೂಮ್ವರೆಗೂ, ಯುಟಿಲಿಟಿವರೆಗೂ ಪ್ರತಿಯೊಂದು ಕಡೆನೂ ಇದನ್ನು ತಗೊಂಡು ಸುತ್ತಬೇಕಾಗತ್ತೆ. ನಂತರ ಹೊಸಿಲಿನ ಹತ್ರ ಬರಬೇಕಾಗತ್ತೆ. ಹೊಸಿಲಿನ ಹತ್ರ ಬಂದು ನೀವು 3 ಬಾರಿ ನಿವಳಿಸ್ಬೇಕಾಗತ್ತೆ. ಹೊಸಲಿಗೆ ಮತ್ತು ಹೊಸಲು ಮೇಲಿಂದ 3 ಬಾರಿ ನಿವಳಿಸ್ಬೇಕಾಗತ್ತೆ. ನನ್ನ ಮನೆಯಲ್ಲಿರೋ ಕೆಟ್ಟ ದೃಷ್ಟಿಗಳು ಏನಿದೆ ಇದರಲ್ಲಿ ಬಂದು ಸೇರಿದೆ ಅಂತ ಹೇಳಿ ಹೊಸಲ ಮೇಲೆ ಇದನ್ನ ಕಟ್ ಮಾಡಬೇಕಾಗತ್ತೆ. ನಂತರ ಹೊಸಲು ಮೇಲೆ ಕಟ್ ಮಾಡಿದ ನಂತರ 7 ಲವಂಗಾನ ನೀವು ಯಾವುದಾದ್ರೂ ಒಂದು ಹೆಣ್ಣು ದೇವತೆನ ನೆನಪು ಮಾಡಿಕೊಂಡು ಈ ರೀತಿ ಚುಚ್ಚಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಯಾವುದೇ ದೃಷ್ಟಿದೋಷಗಳು, ಯಾವ ಕೆಟ್ಟ ಕಣ್ಣುಗಳಿಂದ ಏನೆಲ್ಲ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದೀರಿ, ಹಣ ಬ್ಲಾಕೇಜ್ ಆಗಿದ್ರೆ, ಹಣಕಾಸು ಬರ್ತಾ ಇಲ್ಲ ನನ್ನ ಮನೆಯಲ್ಲಿ ಒಡವೆಗಳನ್ನ ನಾನು ಅಡವಿಟ್ಟಿದ್ದೀನಿ, ಈ ರೀತಿ ಅಂದ್ಕೊಳ್ತಾ ಯಾವ ಸಂಕಲ್ಪ ಇದೆ ಆ ರೀತಿ ಮಾಡ್ಕೊಳ್ತಾ, ಅಥವಾ ಹಣದ ಸುರಿಮಳೆನೇ ನನ್ನ ಹತ್ರಕ್ಕೆ ಬರಬೇಕು ಅನ್ನೋ ರೀತಿಯಲ್ಲಿ ಇದಕ್ಕೆ 7, ಇದಕ್ಕೆ 7 ಲವಂಗಗಳನ್ನು ನೀವು ಚುಚ್ಚಬೇಕಾಗತ್ತೆ. ನಿಮ್ಮ ಹೆಣ್ಣು ದೇವ್ರು, ನೀವು ಯಾವುದಾದ್ರೂ ಒಂದು ಹೆಣ್ಣು ದೇವ್ರನ್ನ ಆರಾಧನೆ ಮಾಡ್ತಿರ್ತೀರಲ್ಲ, ಆ ಹೆಣ್ಣು ದೇವ್ರನ್ನ ಹೆಸರು ಹೇಳ್ಕೊಳ್ತಾ ಇಲ್ಲಿ ಲವಂಗಗಳನ್ನ ಚುಚ್ಚಬೇಕಾಗತ್ತೆ. ಸಪೋಸ್ ಯಾರಾದರೂ ಹೆಣ್ಣು ದೇವ್ರನ್ನ ಆರಾಧನೆ ಮಾಡ್ತಿಲ್ಲ ಅಂದ್ರೆ ದುರ್ಗಾದೇವಿನ ಆರಾಧನೆ ಮಾಡೋದು ಉತ್ತಮ. ನಿಮ್ಮ ಸಂಕಷ್ಟಗಳಿಗೆ ತಾಯಿ ಬೇಗ ಒಲಿತಾಳೆ ಅಂತ ಹೇಳ್ಬೋದು. ತಾಯಿಗೆ ಯಾವುದೇ ಹೆಣ್ಣು ದೇವರಾಗಿರ್ಲಿ ಬೇಗ ಒಲಿದು ಬಿಡ್ತಾಳೆ. ಯಾವುದೇ ಮಗು ಅಳ್ತಾ ಇದ್ರು ಆ ಸದ್ದು ಬೇಗ ಕೇಳೋದೇ ಹೆಣ್ಣು ದೇವರುಗಳಿಗೆ ಬೇಗ ಅಂತಲೇ ಹೇಳ್ಬಹುದು. ಸೊ ಈ ರೀತಿ ನಿಂಬೆಹಣ್ಣನ್ನ ಚುಚ್ಚಿ ಇಟ್ಟರೆ ಅಲ್ವಾ, ನಂತರ ಇದಕ್ಕೆ ಬಿಳಿ ಸಾಸಿವೆ ಹಾಕ್ಬೇಕಾಗತ್ತೆ. ಈ ಬಿಳಿ ಸಾಸಿವೆನ ಇಟ್ಕೊಂಡು ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ, ಇದು ಯಾವುದೇ ಸಂಕಲ್ಪ ಆಗಿರಲಿ ಇದನ್ನ ಇದ್ರ ಮೇಲೆ ಹಾಕ್ಬೇಕಾಗತ್ತೆ. ಈ ಲವಂಗಗಳ ಮೇಲೆ ಹಾಕ್ಬೇಕಾಗತ್ತೆ. ಇದು ವಾಸ್ತು ದೋಷ ಇದ್ರೂ, ಮನೆಯಲ್ಲಿ ವಾಸ್ತು ದೋಷ ಇದ್ರೂ ಕೂಡ ಈ remedy ತುಂಬಾನೇ ಚೆನ್ನಾಗಿ ವರ್ಕ್ ಆಗತ್ತೆ ಅಂತ ಹೇಳ್ಬಹುದು. ಸೊ ಈ ಥರ ಬಿಳಿ ಸಾಸಿವೆನೇ ಹಾಕ್ಬೇಕು. ಮತ್ತೆ ಯಾರು ಕಪ್ಪು ಸಾಸಿವೆ ಹಾಕ್ಬೋದಾ, ಕೆಂಪು ಸಾಸಿವೆ ಇದೆಲ್ಲ ಏನೂ ಇಲ್ಲ, ಬಿಳಿ ಸಾಸಿವೆನೇ ಹಾಕ್ಬೇಕಾಗತ್ತೆ. ಸೊ ಈ ರೀತಿ ಎರಡೂ ದಿಕ್ಕಲ್ಲಿ ಈ ಥರದೊಂದು ಮಣ್ಣಿನ ಪ್ಲೇಟೋ ಅಥವಾ ಗಾಜಿನ ಪ್ಲೇಟೋ ಈ ರೀತಿ ತಗೊಂಡು ಬಂದು ನೀವು ಆ ಕಡೆ ಈ ಕಡೆ ಇಡಬೇಕಾಗತ್ತೆ. ಶುಕ್ರವಾರದ ದಿನ ಬೆಳಗಿನ ಜಾವ ಆದರೂ ಆಯಿತು, ಅಥವಾ ಸಂಧ್ಯಾ ಕಾಲದಲ್ಲಿ ಸಂಜೆ 6:30ರಿಂದ 7, 8 ಗಂಟೆ ಅಥವಾ ಅಂಗಡಿ ಕ್ಲೋಸ್ ಮಾಡಬೇಕಾದ್ರೂ ಕೂಡ ಇದು ಮಾಡಿಕೊಂಡ್ರೆ ಅದ್ಭುತವಾದ remedy ಅಂತಲೇ ಹೇಳ್ಬಹುದು. ನಂತರ ಇದ್ರ ಮೇಲೆ ಎರಡು ಎರಡು ಕರ್ಪೂರಗಳನ್ನ ಇಡಬೇಕಾಗತ್ತೆ. ಇದಕ್ಕೆರಡು ಮತ್ತು ಇದಕ್ಕೆರಡು ಕರ್ಪೂರ. ನಾನು ಇಲ್ಲಿ ಒಳಗಡೆನೆ ತೋರಿಸ್ತಾ ಇರೋದ್ರಿಂದ ನಾನು ಇದನ್ನ ಹಚ್ಚಿ ತೋರಿಸೋದಕ್ಕೆ ಹೋಗಲ್ಲ. ಇದನ್ನ ನೀವೇನ್ ಮಾಡ್ಬೇಕಾಗತ್ತೆ, ಹೊಸ್ಲಿನ ಆ ಕಡೆ ಈ ಕಡೆ ಇರುತ್ತಲ್ಲ, ಇದು ಸಂಜೆ ಆದ್ರೂ ಸರಿಯೇ ಅಥವಾ ಶುಕ್ರವಾರ ಬೆಳಗ್ಗೆ ಪೂಜೆ ಆಗಿರ್ತಲ್ಲ ಅದಾದ್ರೂ ಸರಿಯೇ, ಇದನ್ನ ನೀವು ಮಾಡುವಾಗ ಮನೇಲಿ ಎಲ್ರನ್ನೂ ಫೋನ್ ಮಾಡಿ ಕರೆದು ಫ್ರೆಂಡ್ಸನ್ನ ಅದೆಲ್ಲ ಮಾಡೋದಕ್ಕಿಂತ ನೀವು ಸೈಲೆಂಟಾಗಿ ಇದನ್ನ ಮಾಡೋದು ತುಂಬಾನೇ ಉತ್ತಮ ಅಂತ ಹೇಳ್ಬೋದು. ಇದನ್ನ ಮಾಡ್ತಾ ಇದ್ದಾಗೇನೆ ನೀವು ಇದನ್ನ ಮೂರು ಶುಕ್ರವಾರಗಳು ಏನ್ ಮಾಡ್ತೀರಾ ಇದ್ರ ರಿಸಲ್ಟ್ ನೀವು ನೋಡ್ಕೊಂತಾ ಹೋಗ್ತೀರಾ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಕೆಟ್ಟ ಕಣ್ಣು ಹಾಕೋರೇ ಮನೆಗೆ ಎಂಟ್ರಿ ಕೊಡೋದಕ್ಕಾಗಲ್ಲ. ನಿಮ್ಮ ಮನೆಯಲ್ಲಿ ಯಾರೇ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ಬಂದ್ರು ಅದನ್ನ ನಿಮ್ಮ ಹತ್ರ ಹೇಳೋದಕ್ಕಾಗಲ್ಲ. ಅಂತ ಅದ್ಭುತ remedy ಇದು ಅಂತ ಹೇಳ್ಬೋದು. ಇದು ಎಷ್ಟು ನೀವು ಎಷ್ಟು ವಾರಗಳು ನೀವು ಮಾಡ್ಕೊಂಡು ಹೋಗ್ತಾ ಇರ್ತೀರಲ್ಲ ಅಷ್ಟು ನಿಮ್ಮ ಬ್ಲಾಕೇಜ್ ಓಪನ್ ಆಗುತ್ತೆ, ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಆಗೋದಕ್ಕೆ ಶುರು ಆಗುತ್ತೆ. ಹಾಗೆ ಮನುಷ್ಯನಲ್ಲಿ ನೆಗೆಟಿವಿಟಿ ಇದ್ರೆ ತೆಗಿಬೋದು ಅಂದ್ರಲ್ಲ, ಹೇಗೆ ಅಂತ ಕೇಳ್ತೀರಾ? ನಾನೇನು ಮನೆ ಸುತ್ತ ನೀವು ಬಂದು ನೀವು ಇದನ್ನ ಕಟ್ ಮಾಡಿ ಮಾಡಬೇಕು ಅಂತ ಹೇಳದ್ನಲ್ಲ, ಹಾಗೆ ನೀವು ನಿಮ್ಮನ್ನ ಸುತ್ತ ಹಾಕೊಳ್ಬೇಕಾಗತ್ತೆ. ಮನುಷ್ಯನಲ್ಲಿ ತುಂಬಾ ನೆಗೆಟಿವ್ ಇದೆ, ನಂಗೆ ನೆಗೆಟಿವ್ ಎನರ್ಜಿ ತುಂಬಾನೇ ಕಾಡ್ತಾ ಇದೆ, ನನಗೆ ತುಂಬಾ ಡಿಪ್ರೆಷನ್ ಲೆವೆಲ್ಗೆ ಹೋಗಿದ್ದೀನಿ, ನನಗೆ ಭಯ ಭಯ ಆಗತ್ತೆ ಅನ್ನೋರು ಇದೇ ರೀತಿನೇ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ 7 ಬಾರಿ ನೀವು ನಿಮ್ಮ ತಲೆಯ ಸುತ್ತ, ತಲೆಯಿಂದ ಕಾಲ್ವರೆಗೂ ಸುತ್ತಿಸ್ಕೊಂಡು ಇದನ್ನ ಕಟ್ ಮಾಡಿ ಇದೇ ರೀತಿನೇ ಒಂದು ನಿಂಬೆಹಣ್ಣಲ್ಲಿ ಇದು ಮಾಡಿಕೊಂಡು ಮೂರು ದಾರಿ ಇರುತ್ತಲ್ಲ, ಮೂರು ದಾರಿ ಇರುವ ಜಾಗದಲ್ಲಿ ಇದನ್ನ ಇಟ್ಟು ಕಟ್ ಮಾಡಿ ಸುಟ್ಟು ಬರ್ಬೇಕಾಗತ್ತೆ. ಇದು ಶನಿವಾರದ ದಿನ ಮಾಡ್ಬೇಕಾಗತ್ತೆ. ಮನುಷ್ಯನಿಗೆ ಏನಾದ್ರೂ ಆಗಿದ್ರೆ, ತುಂಬಾ ಬ್ಲಾಕೇಜ್ ಆಗಿದ್ರೆ ಅಂಥವ್ರಿಗೆ ಈ remedy ವರ್ಕ್ ಆಗತ್ತೆ ಅಂತ ಹೇಳ್ಬೋದು. ಸೊ ಇದು ಅದ್ಭುತವಾದ remedy. ಈ remedy ಮಾಡ್ಕೊಂಡು ನೋಡಿ, ನಿಮ್ಗೆ ನೀವೇ ಕಮೆಂಟ್ ಹಾಕ್ತೀರಿ. ಇದು ಅಂಗಡಿಗಳಲ್ಲಿ ಮಾಡ್ಕೊಂಡ್ರೆ ಅಂತೂ ಹಣದ ಹೊಳೆನೇ ಸುರಿಯುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕೆಟ್ಟ ಕಣ್ಗಳಿಂದ ವ್ಯಾಪಾರಗಳಾಗ್ತಿರಲ್ಲ, ಹೊಟ್ಟೆ ಕಿಚ್ಚುಗಳಿಂದ ವ್ಯಾಪಾರಗಳಾಗ್ತಿರಲ್ಲ. ಮನೆಯಲ್ಲಿ ಏನಾದ್ರೂ ನೀವು ಒಡವೆ ಅಡ ಇಟ್ಟಿರೋದು ಅಥವಾ ಸಾಲಬಾಧೆಯಿಂದ ತುಂಬಾನೇ ದಾರಿದ್ರ್ಯ ಅನುಭವಿಸ್ತಾ ಇದ್ದೀವಿ, ವಾಸ್ತು ದೋಷಗಳಿಂದ ನೀವೇನಾದ್ರೂ ತುಂಬಾ ಸಫರ್ ಪಡ್ತಾ ಇದ್ರೆ ಈ remedy ಮಾಡ್ಕೊಂಡು ನೋಡಿ. ತುಂಬಾನೇ ಅದ್ಭುತವಾದ remedy. ಸಾಕಷ್ಟು ಜನ ಇದರಿಂದ ಲಾಭ ಪಡೆದಿದ್ದಾರೆ. ನೀವು ಕೂಡ ಮಾಡಿ. ನಾನು ಸುಮಾರು ಮದುವೆ ಆದಾಗಿಂದನೂ ಇದನ್ನ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಹೇಗೆ ತಿಳಿತು ಅಂತ ಹೇಳಿದ್ರೆ, ನಾನು ಸಾಕಷ್ಟು ತಂತ್ರಸಾರದ ಬುಕ್ಗಳನ್ನ ರೆಫರ್ ಮಾಡೋಳು, ನಾನು ಸಾಕಷ್ಟು ರೆಮಿಡೀಸ್ಗಳನ್ನ ನಾನು ವರ್ಕ್ ಮಾಡಿ ನಿಮ್ಗೆ ಹೇಳೋಂಥವಳು. ಸೊ ಇದು ಕೂಡ ಸಾಕಷ್ಟು ಕ್ಲೈಂಟ್ಸ್ಗಳಿಗೆ ನಾನು ಹೇಳಿದ್ದೀನಿ, ಸಾಕಷ್ಟು ಜನ ಇದ್ರ ಲಾಭ ಪಡೆದಿದ್ದಾರೆ ಅಂತಲೇ ಹೇಳ್ಬಹುದು. ಸೊ ಇದನ್ನ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ತುಂಬಾ ಕಷ್ಟದಲ್ಲಿರೋರು, ವಾಸ್ತುದೋಷದಲ್ಲಿರೋರು ಅಂಥವ್ರಿಗೆ ಇದನ್ನ ಕೊಡಿ, ಒಂದಷ್ಟು ಸುಧಾರಿಸ್ಕೊಳ್ತಾರೆ ಅಂತಾನೆ ಹೇಳ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ individual personal ರೀಡಿಂಗ್ಸ್ ಬೇಕು, ಪರ್ಸನಲ್ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕು ಅನ್ನೋದಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.